ಸಿಂಪಲ್ ಆಗಿ ಪೂಜೆ ಮೂಲಕ ಮನೆ.
ಇವತ್ತು ಪೂಜೆ ಸಿಂಪಲ್ ಆಗಿ ಪೂಜೆ ಮಾಡ್ತಿದ್ವಿ. ಇನ್ನೊಂದಿಷ್ಟು ಫರ್ನಿಶಿಂಗ್ ಮಾಡೋದೈತಿ. ಯುಗಾದಿ ಹಬ್ಬ, ಹೊಸ ವರ್ಷ. ಮೊಟ್ಟ ಮೊದಲು ನಾನು ನಾಡಿನ ಜನತೆಗೆ ಹೊಸ ವರ್ಷ ಯುಗಾದಿ ಹಬ್ಬದ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೇನೆ. ಮತ್ತು ಈ ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಗೃಹ ಪ್ರವೇಶ ಒಂದು ಪೂಜೆ ಮಾಡಿಕೊಂಡು ಗೃಹ ಪ್ರವೇಶ ಮಾಡೋಣ ಅನ್ನುವಂಥ ಹಿನ್ನೆಲೆ ಇಟ್ಕೊಂಡು ಇವತ್ತು ಗೃಹ ಪ್ರವೇಶ ಮಾಡಿದ್ದೇವೆ. ಮತ್ತು ಇನ್ನೊಂದಿಷ್ಟು ಇಲ್ಲಿ ಫರ್ನಿಶಿಂಗ್ ಎಲ್ಲ ಮಾಡೋದಿದೆ. ಇನ್ನೊಂದು ಎರಡು ಮೂರು ದಿವಸದಲ್ಲಿ ಪರ್ಫೆಕ್ಟಾಗಿ ಫರ್ನಿಶಿಂಗ್ ಮಾಡಿಕೊಂಡು ಇದು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಇವತ್ತು ಪೂಜೆ ಮಾಡಿಕೊಂಡು ಹೊಸ ಮನೆಗೆ ಬರ್ತಾ ಇದ್ದೇವೆ.
ಇಲ್ಲಿ ಕಚೇರಿಯಲ್ಲಿ ಆರಂಭ ಮಾಡ್ತಾರೆ ಸರ್.
ಇಲ್ಲೇ ಕೆಳಗಡೆನೂ ಒಂದಿಷ್ಟು ಒಂದಿಷ್ಟು ಪಾರ್ಟಿಷನ್ ಅಂತ ಮಾಡಿಕೊಂಡು ಇಲ್ಲಿ ಕಚೇರಿಯನ್ನು ಮಾಡ್ಕೊಂಡು.
ಯಾರ್ಯಾರು ಜನ ಕ್ಷೇತ್ರ ಜನ ಬಂದು ಅವ್ರಿಗೆ ಇಲ್ಲಿ ಶೆಟ್ಟರ್ ಅವೈಲೇಬಲ್ ಇದ್ದಾರೆ.
ಹಾಂ, ಎಸ್ ಎಸ್ ಅವೈಲೇಬಲ್ ಇರ್ತೇನೆ ನಾನು. ಇಲ್ಲಿ ಬಂದವ್ರು ಈಗ ಇಲೆಕ್ಷನ್ದಲ್ಲಿ
ಬಟ್ ಶೆಟ್ಟರ್ ಶೆಟ್ಟರ್ ಪರಿವಾರದ ಯಾರಾದ್ರೂ ಒಬ್ರು ಇದ್ದೇ ಇರ್ತಾರೆ.
ಇದ್ದೇ ಇರ್ತಾರೆ, ಯಾರಾದರೂ ಇದ್ದೇ
ಅಡ್ರೆಸ್ ಕೇಳಿದ್ರೆ ಅಡ್ರೆಸ್ ಕೊಟ್ಟಿಲ್ಲ ಅಂತ ಹೇಳಿ.
ಇರ್ತಾರೆ. ನೋಡಿ, ಅವ್ರಿಗೆ ನಾವು ಉತ್ತರ ಕೊಡೋಕೆ ಇದು ಮಾಡಿಲ್ಲ. ಕನ್ವೀನಿಯಂಟು ನೋಡ್ಬೇಕು ನಾವು. ಈಗ ಅಪೋಸಿಷನ್ದವ್ರು ಟೀಕೆ ಮಾಡ್ತಾರಂತ ನಾವು ಮನೆ ಮಾಡಿಲ್ಲ. ನಾ ಫಸ್ಟ್ ಡೇ ಬಂದಾಗ ನಾನು ಹೇಳಿದ್ದೆ, ಅವ್ರು ಟೀಕೆ ಮಾಡೋಕ್ಕೆ ಮುಂಚೆನೇ ಹೇಳಿದ್ದೆ, ನಾನು ಇಲ್ಲೊಂದು ಮನಿನೂ ಮಾಡ್ಕೊತೀನಿ, ಇಲ್ಲಿ ಇರ್ತೀನಿ. ಮತ್ತು ರೆಗ್ಯುಲರ್ ಆಗಿ ನಾನು belagavi ನನ್ನ ಏನೊಂದು ಕರ್ಮಭೂಮಿ ಇದೆ, ಅದು ಕೆಲಸ ಮಾಡ್ತೀನಿ ಅನ್ನುವಂಥ ಒಂದು ಬೋನಾಫೈಡ್ನೆಸ್ ಇತ್ತು, ಅದು ಮಾಡ್ತಾಯಿದ್ದೀನಿ. ಆ ಹಿನ್ನೆಲೆ ಮಾಡ್ತಾಯಿದ್ದೀನಿ ಹೊರತು ಯಾವುದೋ ಟೀಕೆ ಟಿಪ್ಪಣಿ ಸಲುವಾಗಲ್ಲ. ಯಾಕಂದ್ರೆ ನಾಳೆ ಜನರು ಬಂದಾಗೂ ಅವರಿಗೆ ಅವೈಲಬಿಲಿಟಿ ಇರಬೇಕು, ಅಸೆಸಿಬಿಲಿಟಿ ಇರಬೇಕು. ಆ ದೃಷ್ಟಿಯಿಂದ ಇದು ಮಾಡ್ತಾಯಿದ್ದೀನಿ.
ಸರ್, ಈಗ laxmi hebbalkar ಅವರು ಹೋದಲ್ಲಿ ಬಂದಲ್ಲಿ jagadish shettar ಅವರು ಆ ಒಂಬತ್ತು ತಿಂಗಳಿಂದ ಕಾಂಗ್ರೆಸ್ಸಿಗೆ ಬಂದು ಮೋದಿ ಅವ್ರನ್ನ ಏನಾದ್ರು ಈಗ ಹೋಗಿ ಮೋದಿ ಅವ್ರನ್ನ ದೇವರು ಅಂತಿದ್ದಾರೆ.
ಒಂದು ನಾನು ಹೇಳ್ತೀನಿ, ಬಹುಶಃ ನಾನು ಕಾಂಗ್ರೆಸ್ಸಿಗೆ ಹೋದಾಗ ನನ್ನ ಹೇಳಿಕೆಗಳನ್ನು ಯಾರೂ ಸರಿಯಾಗಿ ನೋಡೇ ಇಲ್ಲ ಅಂತ ಅನಿಸುತ್ತೆ.
ಯಾವ ನೈತಿಕತೆ?
ಮೋದಿಜಿಯವ್ರನ್ನ ನಾ ಎಂದೂ ಟೀಕಾ ಮಾಡಿಲ್ಲ, ತಿಳ್ಕೊಂಡ್ರಿ. ಮೋದಿಜಿಯನ್ನು ಟೀಕಾ ಮಾಡಿಲ್ಲ, ಯಡಿಯೂರಪ್ಪರನ್ನ ಟೀಕಾ ಮಾಡಿಲ್ಲ. ಹೀಗಾಗಿ ಸುಮ್ಮನೆ ಸುಳ್ಳು ಹೇಳಿಕೆಗಳನ್ನು ನೀಡುವಂಥದ್ದು ಆಗಬಾರ್ದು. ನಾವು ಬಿ ಜೆ ಪಿಗೂ ಬೈದಿಲ್ಲ, ಮೋದಿಜಿಯವರು ಬೈದಿಲ್ಲ, ಅಮಿತ್ ಶಾ ಅವರು ಬೈದಿಲ್ಲ, ನಡ್ಡಾಜಿಯವರು ಬೈದಿಲ್ಲ, ಮತ್ತು ಭಾರತೀಯ ಜನತಾ ಪಾರ್ಟಿನೂ ನಾನು ಬೈದಿಲ್ಲ, ರಾಜ್ಯದ ನಾಯಕರನ್ನ ಯಾರನ್ನೂ ಬೈದಿಲ್ಲ. ಇದನ್ನ ಆ ಹೇಳಿಕೆಗಳನ್ನ ತೆಗೆದು ನೋಡ್ಕೊಂಡ್ಬಿಡ್ಲಿ
ಎರಡು ತಿಂಗಳ ಆ ಪಕ್ಷ, ಎರಡು ತಿಂಗಳು ಈ ಪಕ್ಷ, ಮುಂದೆ ಯಾವ ಪಕ್ಷ ಶೆಟ್ಟರ್ ಅವ್ರದ್ದು ಅಂತೇಳಿ ಕೂಡ ಪ್ರಚಾರ ಸಭೆಗಳಲ್ಲಿ ಮಾತಾಡ್ತಾರೆ.
ನೋಡಿ. ಇವ್ರು ಕಾಂಗ್ರೆಸ್ ಮಾತಾಡ್ಕೊಳ್ಳಿ. ಇವತ್ತು ಈ ಪಾರ್ಲಿಮೆಂಟ್ ಇಲೆಕ್ಷನ್ ಇದೆ. ಪಾರ್ಲಿಮೆಂಟ್ ಇಲೆಕ್ಷನ್ದಲ್ಲಿ ಯಾವ ವಿಚಾರ ಬಗ್ಗೆ ಚರ್ಚೆ ಆಗಬೇಕು ಅದು ಬಿಟ್ಟು ಬೇರೆ ವಿಚಾರ ಬಗ್ಗೆ ಚರ್ಚೆ ಮಾಡಿದರೆ ಆ ಚರ್ಚೆಗೆ ನಾವು ಹೋಗುದಿಲ್ಲ.
ಸಿಂಪಲ್ ಆಗಿ ಪೂಜೆ ಮೂಲಕ ಮನೆ.
ಇವತ್ತು ಪೂಜೆ ಸಿಂಪಲ್ ಆಗಿ ಪೂಜೆ ಮಾಡ್ತಿದ್ವಿ. ಇನ್ನೊಂದಿಷ್ಟು ಫರ್ನಿಶಿಂಗ್ ಮಾಡೋದೈತಿ. ಯುಗಾದಿ ಹಬ್ಬ, ಹೊಸ ವರ್ಷ. ಮೊಟ್ಟ ಮೊದಲು ನಾನು ನಾಡಿನ ಜನತೆಗೆ ಹೊಸ ವರ್ಷ ಯುಗಾದಿ ಹಬ್ಬದ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೇನೆ. ಮತ್ತು ಈ ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಗೃಹ ಪ್ರವೇಶ ಒಂದು ಪೂಜೆ ಮಾಡಿಕೊಂಡು ಗೃಹ ಪ್ರವೇಶ ಮಾಡೋಣ ಅನ್ನುವಂಥ ಹಿನ್ನೆಲೆ ಇಟ್ಕೊಂಡು ಇವತ್ತು ಗೃಹ ಪ್ರವೇಶ ಮಾಡಿದ್ದೇವೆ. ಮತ್ತು ಇನ್ನೊಂದಿಷ್ಟು ಇಲ್ಲಿ ಫರ್ನಿಶಿಂಗ್ ಎಲ್ಲ ಮಾಡೋದಿದೆ. ಇನ್ನೊಂದು ಎರಡು ಮೂರು ದಿವಸದಲ್ಲಿ ಪರ್ಫೆಕ್ಟಾಗಿ ಫರ್ನಿಶಿಂಗ್ ಮಾಡಿಕೊಂಡು ಇದು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಇವತ್ತು ಪೂಜೆ ಮಾಡಿಕೊಂಡು ಹೊಸ ಮನೆಗೆ ಬರ್ತಾ ಇದ್ದೇವೆ.
ಇಲ್ಲಿ ಕಚೇರಿಯಲ್ಲಿ ಆರಂಭ ಮಾಡ್ತಾರೆ.
ಇಲ್ಲೇ ಕೆಳಗಡೆನೂ ಒಂದಿಷ್ಟು ಒಂದಿಷ್ಟು ಪಾರ್ಟಿಷನ್ ಅಂತ ಮಾಡಿಕೊಂಡು ಇಲ್ಲೇ ಕಚೇರಿಯನ್ನು ಮಾಡ್ಕೊಂಡು.
ಯಾರ್ಯಾರು ಜನ ಕ್ಷೇತ್ರ ಜನ ಬಂದು ಅವ್ರಿಗೆ ಇಲ್ಲಿ Jagadish Shettar ಅವೈಲೇಬಲ್ ಇರ್ತಾರೆ.
ಹಾಂ, ಎಸ್ ಎಸ್ ಅವೈಲೇಬಲ್ ಇರ್ತೀನಿ ನಾನು. ಇಲ್ಲಿ ಬಂದವ್ರಿಗೆ ಈಗ ಇಲೆಕ್ಷನ್ದಲ್ಲಿ
ಒಟ್ಟು ಶೆಟ್ಟರ್ ಪ ಶೆಟ್ಟರ್ ಪರಿವಾರದ ಯಾರಾದರೂ ಬಂದೇ ಇರ್ತಾರೆ.
ಇದ್ದೇ ಇರ್ತಾರೆ, ಯಾರಾದರೂ ಇದ್ದೇ
ಅಡ್ರೆಸ್ ಕೇಳಿದ್ರೆ ಅಡ್ರೆಸ್ ಕೊಟ್ಟಿದ್ರೆ ಅಡ್ರೆಸ್ ಹೇಳಿದ್ರು.
ಇರ್ತಾರೆ. ನೋಡಿ, ಅವ್ರಿಗೆ ನಾವು ಉತ್ತರ ಕೊಡೋಕೆ ಇದು ಮಾಡಿಲ್ಲ. ಕನ್ವೀನಿಯಂಟು ನೋಡ್ಬೇಕು ನಾವು. ಈಗ ಅಪೋಸಿಷನ್ದವ್ರು ಟೀಕೆ ಮಾಡ್ತಾರಂತ ನಾವು ಮನೆ ಮಾಡಿಲ್ಲ. ನಾ ಫಸ್ಟ್ ಡೇ ಬಂದಾಗ ನಾನು ಹೇಳಿದ್ದೆ, ಅವ್ರು ಟೀಕೆ ಮಾಡೋಕ್ಕೆ ಮುಂಚೆನೇ ಹೇಳಿದ್ದೆ, ನಾನು ಇಲ್ಲೊಂದು ಮನಿನೂ ಮಾಡ್ಕೊತೀನಿ, ಇಲ್ಲಿ ಇರ್ತೀನಿ. ಮತ್ತು ರೆಗ್ಯುಲರ್ ಆಗಿ ನಾನು belagavi ನನ್ನ ಏನೊಂದು ಕರ್ಮಭೂಮಿ ಇದೆ, ಅದು ಕೆಲಸ ಮಾಡ್ತೀನಿ ಅನ್ನುವಂಥ ಒಂದು ಬೋನಾಫೈಡ್ನೆಸ್ ಇತ್ತು, ಅದು ಮಾಡ್ತಾಯಿದ್ದೀನಿ. ಆ ಹಿನ್ನೆಲೆ ಮಾಡ್ತಾಯಿದ್ದೀನಿ ಹೊರತು ಯಾವುದೋ ಟೀಕೆ ಟಿಪ್ಪಣಿ ಸಲುವಾಗಲ್ಲ. ಯಾಕಂದ್ರೆ ನಾಳೆ ಜನರು ಬಂದಾಗೂ ಅವ್ರಿಗೆ ಅವೈಲಬಿಲಿಟಿ ಇರಬೇಕು, ಅಸೆಸಿಬಿಲಿಟಿ ಇರಬೇಕು, ಆ ದೃಷ್ಟಿಯಿಂದ ಇದು ಮಾಡ್ತಾಯಿದ್ದೀನಿ.
ಸರ್, ಈಗ laxmi hebbalkar ಅವರು ಹೋದಲ್ಲಿ ಬಂದಲ್ಲಿ jagadish shettar ಅವರು ಆ ಒಂಬತ್ತು ತಿಂಗಳಿಂದ ಕಾಂಗ್ರೆಸ್ಸಿಗೆ ಬಂದ್ರು, ಮೋದಿ ಅವ್ರನ್ನ ಏನಾದ್ರು ಬೈದ್ರು, ಈಗ ಹೋಗಿ ಮೋದಿ ಅವ್ರನ್ನ ದೇವರು ಅಂತಿದ್ದಾರೆ.
ಒಂದು ನಾನು ಹೇಳ್ತೀನಿ, ಬಹುಶಃ ನಾನು ಕಾಂಗ್ರೆಸ್ಸಿಗೆ ಹೋದಾಗ ನನ್ನ ಹೇಳಿಕೆಗಳನ್ನು ಯಾರೂ ಸರಿಯಾಗಿ ನೋಡೇ ಇಲ್ಲ ಅಂತ ಅನಿಸುತ್ತೆ.
ಯಾವ ನೈತಿಕತೆ?
ಮೋದಿಜಿಯವ್ರನ್ನ ನಾ ಎಂದೂ ಟೀಕಾ ಮಾಡಿಲ್ಲ, ತಿಳ್ಕೊಂಡ್ರಿ. ಮೋದಿಜಿಯವ್ರನ್ನೂ ಟೀಕಾ ಮಾಡಿಲ್ಲ, ಯಡಿಯೂರಪ್ಪರನ್ನ ಟೀಕಾ ಮಾಡಿಲ್ಲ. ಹೀಗಾಗಿ ಸುಮ್ಮನೆ ಸುಳ್ಳು ಹೇಳಿಕೆಗಳನ್ನು ನೀಡುವಂಥದ್ದು ಆಗಬಾರ್ದು. ನಾವು ಬಿ ಜೆ ಪಿಗೂ ಬೈದಿಲ್ಲ, ಮೋದಿಜಿಯವರು ಬೈದಿಲ್ಲ, ಅಮಿತ್ ಶಾ ಅವರು ಬೈದಿಲ್ಲ, ನಡ್ಡಾಜಿಯವರು ಬೈದಿಲ್ಲ, ಮತ್ತು ಭಾರತೀಯ ಜನತಾ ಪಾರ್ಟಿನೂ ನಾನು ಬೈದಿಲ್ಲ, ರಾಜ್ಯದ ನಾಯಕರನ್ನ ಯಾರನ್ನೂ ಬೈದಿಲ್ಲ. ಇದನ್ನ ಆ ಹೇಳಿಕೆಗಳನ್ನ ತೆಗೆದು ನೋಡ್ಕೊಂಡ್ಬಿಡ್ಲಿ
ಎರಡು ತಿಂಗಳ ಆ ಪಕ್ಷ, ಎರಡು ತಿಂಗಳು ಈ ಪಕ್ಷ, ಮುಂದೆ ಯಾವ ಪಕ್ಷ ಶೆಟ್ಟರ್ ಅವ್ರದ್ದು ಅಂತೇಳಿನೂ ಕೂಡ ಪ್ರಚಾರ ಸಭೆಗಳಲ್ಲಿ ಮಾತಾಡ್ತಾರೆ.
ನೋಡಿ. ಇವ್ರು ಕಾಂಗ್ರೆಸ್ ಮಾತಾಡ್ಕೊಳ್ಳಿ. ಇವತ್ತು ಈ ಪಾರ್ಲಿಮೆಂಟ್ ಇಲೆಕ್ಷನ್ ಇದೆ. ಪಾರ್ಲಿಮೆಂಟ್ ಇಲೆಕ್ಷನ್ದಲ್ಲಿ ಯಾವ ವಿಚಾರ ಬಗ್ಗೆ ಚರ್ಚೆ ಆಗಬೇಕು ಅದು ಬಿಟ್ಟು ಬೇರೆ ವಿಚಾರ ಬಗ್ಗೆ ಚರ್ಚೆ ಮಾಡಿದರೆ ಆ ಚರ್ಚೆಗೆ ನಾವು ಹೋಗುದಿಲ್ಲ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.